Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ರೈತರು ಕೃಷಿ ಚಟುವಟಿಕೆಗಳಲ್ಲಿ ಸಾವಯವ ಪದ್ಧತಿಗಳನ್ನು ಅಳವಡಿಸಿಕೊಂಡು ತಾವು ಬೆಳೆದಂಥ ಆಹಾರ ಪದಾರ್ಥಗಳನ್ನು ತಾವೇ ಬಳಕೆ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಭಾರಿ ಸಂಕಷ್ಟ ಅನುಭವಿಸಬೇಕಾಗತ್ತೆ ಅಂತ ಮಾಜಿ ಶಾಸಕರಾದಂಥ ಮಹಿಮಾ ಜೆ ಪಟೇಲ್ ಹೇಳಿದರು. ಸೋಮವಾರ ಪಾಂಡೋಮಟ್ಟಿ ವಿರಕ್ತ ಮಠದಲ್ಲಿ ತಾಲೂಕು ಕೃಷಿಕ ಸಮಾಜ ಮತ್ತು ಪಾಂಡೋಮಟ್ಟಿ ವಿರಕ್ತ ಮಠದ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದಂತಹ ಕೃಷಿ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ವಹಿಸಿ ಮಾತನಾಡಿದರು. ಹಾಗೆಯೇ ಚಿಕ್ಕಮಗಳೂರಿನ ಕೃಷಿ ತಜ್ಞ ಚಂದ್ರಶೇಖರ್ ನಾರಾಯಣಪುರ ಈ ಒಂದು ಅಡಿಕೆ ಸಿಪ್ಪೆಯಿಂದ ಗೊಬ್ಬರವನ್ನು ತಯಾರಿಸುವ ವಿಧಾನವನ್ನು ಹಾಗೆಯೇ ಅದರ ಪ್ರಾತ್ಯಕ್ಷತೆಯನ್ನು ಸಹ ಬಂದಿದ್ದಂತಹ ರೈತರಿಗೆ ತೋರಿಸಿದ್ರು. ಹಾಗೆಯೇ ಕಾರ್ಯಕ್ರಮದಲ್ಲಿ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ AB Patel ಹಾಗೆ ಕೃಷಿ ನಿರ್ದೇಶಕ HT Revana Siddagowda ಹಾಗೆಯೇ ದಾವಣಗೆರೆ ಸಸ್ಯರೋಗ ತಜ್ಞ ಅವಿನಾಶ್, ಸಾವಯವ ಕೃಷಿಕ NJ Kubendrappa ಇತರರು ಹಾಜರಿದ್ದರು. ವಿಚಾರಣಾ ಸಂಕಿರಣದಲ್ಲಿ ಒಂದು ಅಡಿಕೆ ಸಿಪ್ಪೆಯಿಂದ ಗೊಬ್ಬರವನ್ನು ತಯಾರಿಸುವ ವಿಧಾನದ ಪ್ರಾತ್ಯಕ್ಷತೆಯನ್ನು ಸಹ ವಿವರಿಸಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಾವು ಏನು ಬೆಳ್ಕೊಂಡು ಊಟ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವು ಗಮನಿಸ್ಬೇಕು. ಈಗ ಇತ್ತೀಚೆಗೆ ನಮ್ಮ ಊರುಗಳಿಗೆ ಅಕ್ಕಿ ಎಂಥದ್ದು ಜೋಳ, ರಾಗಿ, ಬೇಳೆ ಮಾರ್ಕೊಂತ ಬರ್ತಾರೆ ನಮ್ಮ ಊರುಗಳಿಗೆ. ಅಂದರೆ ಅದಕ್ಕೆ ನಾವು ಅವಮಾನ ಇನ್ನೊಂದಿಲ್ಲ ಅಂತ ಅನಿಸುತ್ತೆ ನನಗೆ. ನಮ್ಮ ಊರುಗಳಿಗೆಲ್ಲ ಬರ್ತಾರೆ, ಅಲ್ಲಿ ನಾವೇನೋ ಅಕ್ಕಿ ಬೆಳಿತೀವಿ, ಬಟ್ ಬೇಳೆ ಇವನ್ನೆಲ್ಲ ಮಾರ್ತಾ ಬರ್ತಾರೆ. ಅದಕ್ಕೆ ನಾನು ಏನು ಯೋಚನೆ ಮಾಡೋದು ಅಂದರೆ, ನಾವೇನು ತಿಂತೀವೋ ಅದನ್ನು ನಾವು ಬೆಳ್ಕೋಬೇಕು, ನಾವೇನು ಬೆಳಿತೀವೋ ಅದನ್ನ ತಿನ್ನಂಗಿರ್ಬೇಕು. ಆ ಥರದ ಒಂದು ವ್ಯವಸ್ಥೆ ನಾವು ತಂದ್ಕೋಬೇಕು. ಹಂಗಾಗಿ ನಮಗೆ ಪೂಜ್ಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಚಂದ್ರಶೇಖರ್ ನಾರಾಯಣಪುರ ಅವ್ರ ಥರದವರು ಕರ್ನಾಟಕ ರಾಜ್ಯದಾದ್ಯಂತ ಸಾವಿರಾರು ಜನ ಈಗಾಗಲೇ ಇದನ್ನ ಪ್ರಯೋಗಗಳು ಮಾಡ್ತಿದ್ದಾರೆ. ಏನು ಅಂದರೆ, ನಾವು ಹೇಗೆ ಸ್ವಾವಲಂಬನೆಯಲ್ಲಿ ಇರೋದಕ್ಕೆ ಸಾಧ್ಯ, ಯಾವುದೇ ಸರ್ಕಾರದ ಮೇಲೂ ಕೂಡ ನಾವು ಡಿಪೆಂಡ್ ಆಗದಂಗೆ ಹೆಂಗಿರೋದಕ್ಕೆ ಸಾಧ್ಯ ಅನ್ನೋದರ ಪ್ರಯೋಗಗಳನ್ನ ಅವ್ರು ಮಾಡ್ತಿದ್ದಾರೆ. ಈಗ ಸರ್ಕಾರಗಳೇ ನಿಧಾನಕ್ಕೆ ರೈತರ ಹತ್ರ ಬರಬೇಕು ಹೊರತು ರೈತರು ಸರ್ಕಾರಗಳನ್ನ ಬೆನ್ನತ್ಕೊಂಡು ಹೋಗ್ಬಾರ್ದು ಅಂತ ಒಂದು ವಾತಾವರಣ ನಿರ್ಮಾಣ ಮಾಡೋವಂಥದ್ದು ನಮ್ಮೆಲ್ಲರದ್ದು ಒಂದು ಜವಾಬ್ದಾರಿ. ಹಾಗಾಗಿ ಇವತ್ತೇನಿದು ಪ್ರಾತ್ಯಕ್ಷಿಕೆ ಇದನ್ನೆಲ್ಲ ಇಟ್ಕೊಂಡಿರೋದೇನಿದೆ, ಮುಂದಿನ ದಿನಗಳಲ್ಲಿ ಇದು ಪಾಂಡೋಮಟ್ಟಿ ಮಠದಿಂದ ಶುರುವಾಗಿದ್ದು ಚನ್ನಗಿರಿ, ಸಂಪೂರ್ಣ ಚನ್ನಗಿರಿ ತಾಲೂಕೆಲ್ಲದು ಏನಾದರೂ ಸಾವಯವ ತಾಲೂಕು ಅನ್ನಂಗೆ ಆಗಿಬಿಟ್ರೆ ನನಗೆ ಬಹಳ ಸಾರ್ಥಕ ಅಂತ ಅನಿಸುತ್ತೆ. ಆ ಥರದ್ದೇನಾದರೂ ಮಾಡೋದಕ್ಕೆ ಸಾಧ್ಯ ಆದರೆ. ನಾನು ಕಾರಿಗ್ನೂರಿಂದ ಶುರು ಮಾಡಿದ್ದೇನೆ, ಫಸ್ಟ್ ಶುರು ಮಾಡಿದ್ದು ನಾನೇ. ಅಲ್ಲಿ ಯಾವುದು ಮಸನಬು ಫುಕುವೋಕ ಅಂತಂದೇಳಿ ಯಾರೋ ಜಪಾನ್ನ ಒಬ್ಬ ವಿಜ್ಞಾನಿ, ಆತ ಭಾರತ ದೇಶದನ್ನ ಸ್ಟಡಿ ಮಾಡಿ ಅಲ್ಲಿ ಮಸನಬು ಫುಕುವೋಕ ಯಾವುದೇ ಗೊಬ್ಬರ ಔಷಧಿ ಏನು ಇಲ್ದಂಗೆ ಬೆಳೆಯೋದನ್ನು ಅವನೇನು ಪ್ರಾರಂಭ ಮಾಡಿದ್ದು ನಾನು ಕೇಳಿ ನಾನು ಒಂದಷ್ಟು ಶುರು ಮಾಡಿದೆ. ಈಗ ನಮ್ಮೂರಲ್ಲಿ ಸಾಕಷ್ಟು ಜನ ಈಗಾಗಲೇ ಇದು ಮಾಡ್ತಿದ್ದಾರೆ. ಈಗ ನಾನೇ ಬೆಳೆದ ಅಕ್ಕಿ ನನಗೆ ಊಟ ಮಾಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಕೆಂಪು ಅಕ್ಕಿ ಬೆಳೆದ ಕೆಂಪು ಭತ್ತನ ಅದನ್ನ ಊಟ ಮಾಡೋದಕ್ಕೆ ನಾನು ಎಲ್ಲರಿಗೂ ಹಂಚ್ತಾ ಇದ್ದೇನೆ, ಯಾರಿಗೂ ದುಡ್ಡಿಗೇನು ಮಾರ್ತಾ ಇಲ್ಲ. ನಾನು ಬೆಳೆದದ್ದನ್ನು ನಮ್ಮೂರಲ್ಲಿದ್ದರೆ ಭಾಳ ಜನಕ್ಕೆ ನಾನು ಹಂಗೆ ಕೊಡ್ತೀನಿ, ಅವರೆಲ್ಲ ಹಣ್ಣು ಅದು ಇದು ಎಲ್ಲ ತಂದು ಕೊಡ್ತಾರೆ ನನಗೆ. ಹಿಂಗೆ ನಾವು ರೈತರೆಲ್ಲರೂ ಒಂದಾಗಿ ಯೋಚನೆ ಮಾಡದೇ ಇದ್ದರೆ ಯಾರೂ ಉಳಿಯಲ್ಲ. ಆಮೇಲೆ ಈಗಿರುವಂಥ ಈ ವ್ಯವಸ್ಥೆ, ಆಡಳಿತದ ವ್ಯವಸ್ಥೆ ಒಳಗಡೆ ಆಮೇಲೆ ನಮ್ಮ ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ಸು ಏನಿದ್ದಾರೆ, ಅಗ್ರಿಕಲ್ಚರ್ ಗ್ರ್ಯಾಜುಯೇಟ್ಸು ಇವರೆಲ್ಲರೂ ಸ್ವಲ್ಪ ಬದಲಿ ಆಗಬೇಕಾಗಿದೆ, ಎಲ್ಲರಿಗೂ ಮಾರ್ಗದರ್ಶನ. ಇವ್ರು ಭಾಳ ಚೆನ್ನಾಗಿ ಮಾತಾಡಿದರು ನಮ್ಮ ರೇವಣ ಸಿದ್ದಪ್ಪನವರು. ಯಾವ ದಿಕ್ಕಿನ ಕಡೆಗೆ ರೈತರು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅವರು ಮಾತಾಡಿದರು. ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಲ್ಲೇ ಒಂದು ಆಲೋಚನೆಯಲ್ಲಿ ಬದಲಾವಣೆ ಬರಬೇಕಿದೆ. ಈ ಅಗ್ರಿಕಲ್ಚರ್ ನಾವು ಮಂತ್ರಿ ಇರುವಂಥ ನಮ್ಮ ಚಲುವರಾಯ ಸ್ವಾಮಿ ಹತ್ರನೂ ಒಂದ್ಸರಿ ಮಾತಾಡಿದ್ವಿ. ಪಾಪ ಆತಗೆ ಸಾಕಷ್ಟು ವಿಷಯಗಳು ಗೊತ್ತಿಲ್ಲ. ಚಂದ್ರಶೇಖರ್ ನಾರಾಯಣಪುರ ಅವರ ಕ್ಷೇತ್ರಕ್ಕೆ ಅವರ ಹೊಲಕ್ಕೆ ಹೋಗಿ ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡು ಹೋಗಿದ್ದಾರೆ ಚಲುವರಾಯ ಸ್ವಾಮಿ. ಈಗ ಈ ಥರ ಮಂತ್ರಿಗಳು ಬಂದು ನಮ್ಮ ಹತ್ರ ತಿಳ್ಕೊಂಡಂಗೆ ಆಗ್ಬೇಕು ಹೊರತು ಅವ್ರಿಗೇನು ಗೊತ್ತಿರಲ್ಲ ಪಾಪ. ನಾನು ಚಲುವರಾಯ ಸ್ವಾಮಿ ಅವರಿಗೆ ನಾವೊಂದು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿದ್ವಿ. ಕೊಂಡಮಟ್ಟಿ ಸ್ವಾಮೀಜಿಯವರು, ಸಾಣಹಳ್ಳಿ ಸ್ವಾಮೀಜಿಯವರು, ಆಮೇಲೆ ಚಂದ್ರಶೇಖರ್ ನಾರಾಯಣಪುರ ಅವರು, ನಾವೆಲ್ಲ ಒಂದು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಕೇಳಿದೆ, ನೀವೇನಾರು ಬೆಳೀತಾ ಇದ್ದೀರಾ ಅಂತ. ಹೌದು ಬ್ರದರ್, ನಾನು ಬೆಳೀತಾ ಇದ್ದೇನೆ, ಮೊದಲು ನೀವು ಗೊಬ್ಬರ ಔಷಧಿ ಹಾಕೋದು ಬಿಡ್ರಿ ಅಂತ ಅಂದೆ ನಾನು ಅವರಿಗೆ. ಅದಕ್ಕೆ ಅದು ಹೆಂಗೆ ಆಗುತ್ತೆ ಅಂತಂದು ಅವರು ಸ್ವಲ್ಪ ಅನುಮಾನ ವ್ಯಕ್ತಪಡಿಸಿದ್ರು. ಬಟ್ ಈಗ ನಿಧಾನಕ್ಕೆ ಅವರು ಕಲಿತಿದ್ದಾರೆ. ಈಗ ರಾಜಕಾರಣಿಗಳಿಂದ ಅಲ್ಲಿ ನನ್ನ ಸೇರಿಸಿ ರಾಜಕಾರಣಿಗಳಿಂದ ಕಲಿಯಂಥದ್ದು ಏನೂ ಇಲ್ಲ. ಈಗ ಕಲಿಸ್ಬೇಕಾದ್ದೇ ಇರುವಂಥದ್ದು ರಾಜಕಾರಣಿಗಳಿಗೆ, ಅದು ಜನಪ್ರತಿನಿಧಿಗಳಿಗೆ. ರಾಜಕಾರಣಿಗಳು ಅಂದರೆ ಎಲ್ಲರದ್ದು ಹೇಳಲ್ಲ, ಈ ಜನಪ್ರತಿನಿಧಿಗಳಿಗೆ ಕಲಿಸೋಂಥದ್ದು ಭಾಳ ಇದೆ. ಈಗ ತಾನೇ ನಾವು ನಮ್ಮ ಜಗಣ್ಣನ ಭೇಟಿ ಮಾಡಿ ಬಂದ್ವಿ. ನಮ್ಮ ಜಗದೀಶ್ ಅಂತಂದೇಳಿ ವಡ್ನಾಳ್ ಜಗದೀಶ್ ಅವ್ರನ್ನ ಬಯೋಡೈವರ್ಸಿಟಿ ಒಂದು ಇದಕ್ಕೆ ಅವ್ರನ್ನ ಅಧ್ಯಕ್ಷರು ಅಂತ ಮಾಡಿದ್ದಾರೆ. ಆ ಬಯೋಡೈವರ್ಸಿಟಿ ಅನ್ನೋದ್ರ ಬಗ್ಗೆ ನಾವೀಗ ವಡ್ನಾಳ್ ಜಗದೀಶ್ ಅವ್ರ ಜೊತೆ ಕೂತ್ಕೊಂಡು ಅದನ್ನ ಹೆಚ್ಚು ಹೆಚ್ಚು ಅದಕ್ಕೆ ಒತ್ತು ಕೊಡೋಂಥದ್ದಾಗಬೇಕು ಬಯೋಡೈವರ್ಸಿಟಿ ಬಗ್ಗೆ. ಅದನ್ನ ನಾವೆಲ್ಲರೂ ಜಗಣ್ಣನ ಕರ್ಕೊಂಬಂದು ಆಮೇಲೆ ಈಗ ಇತ್ತೀಚೆಗೆ ಒಂದು ಕೆಲಸ ಮಾಡ್ತಿದ್ವಿ, 5 ನಿಮಿಷಕ್ಕೆ 6 ನಿಮಿಷ ಮಾತಾಡ್ತೀನಿ ಸ್ವಾಮೀಜಿ, ಇನ್ನೊಂದು ನಿಮಿಷ ಜಾಸ್ತಿ. ನಾವು ಇಲ್ಲಿ ಶರಾವತಿ ಕಣಿವೆ ಒಳಗಡೆ ಈಗ ಒಂದು ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಅಂತ ಮಾಡ್ತಿದ್ದಾರೆ. ಸುಮಾರು 400 ಎಕರೆ ಅಲ್ಲಿರುವಂಥ ಜೀವ ವೈವಿಧ್ಯತೆ, ಬರೀ ಸಸ್ಯಗಳಷ್ಟೇ ಅಲ್ಲ, ಎಷ್ಟು ಥರದ ಜೀವ ವೈವಿಧ್ಯತೆ, ಪ್ರಾಣಿಗಳು ಎಲ್ಲ ಅಂತ ಇರುವಂಥದ್ದು ಒಂದು 400 ಎಕರೆ ಅದಕ್ಕೆ 16,000 ಮರಗಳನ್ನ ಕಡಿದು ಅಲ್ಲಿ 10,000 ಕೋಟಿ ರೂಪಾಯಿ ಖರ್ಚು ಮಾಡಿ 2,500 ಮೆಗಾವಾಟ್ನ ಉಪಯೋಗಿಸಿ, 2,500 ಮೆಗಾವಾಟ್ ವಿದ್ಯುತ್ತನ್ನು ಉಪಯೋಗಿಸಿ ನೀರಿನ ಮೇಲೆತ್ತದಂತೆ 2,500 ಮೆಗಾವಾಟ್ ವಿದ್ಯುತ್ ಉಪಯೋಗಿಸಿ ಮತ್ತೆ ನೀರಿನ ಕೆಳ ತಗೊಂಬಂದು 2,000 ಮೆಗಾವಾಟ್ನ ಉತ್ಪಾದನೆ ಮಾಡೋದಂತೆ. ಈ ಥರದ ಇದು ಯಾಕೆ ಹಿಂಗೆ ಅಂತಂದೇಳಿ ನೋಡ್ಕೊಂತ ಹೋದ್ರೆ, ಈ ಸರಿ ಚುನಾವಣಾ ಬಾಂಡ್ಗಳು ಅಂತಂದೇಳಿ ಏನು ಮಾಡಿದ್ರಲ್ಲ, ಅದ್ರೊಳಗೆ ಹೈಯೆಸ್ಟ್ ಖರೀದಿ ಮಾಡಿದಂತನಿಗೆ ಆ ಡಿಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಆಗೋದಕ್ಕಿಂತ ಮೊದಲೇ ಅವನಿಗೆ ಆಗಲೇ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದಾರೆ. ಪ್ರಾಜೆಕ್ಟ್ ರಿಪೋರ್ಟೇ ಆಗಿಲ್ಲ, ಕಾಂಟ್ರಾಕ್ಟ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ ಅವನಿಗೆ. ಅವನು ಹೈಯೆಸ್ಟ್ ಎಲ್ಲ ಪಕ್ಷದವರಿಗೂ ಕೊಟ್ಟದಾನ ದುಡ್ಡು ಅವನು. ಅಂತ ಬರೀ ಅದಕ್ಕೆ ಕೌ ಅಂತಾರೆ ಇವಾಗ, ಕಾಂಟ್ರಾಕ್ಟರ್ ಓರಿಯೆಂಟೆಡ್ ವರ್ಕ್ಸ್ ಅಂತ. ಕಾಂಟ್ರಾಕ್ಟರ್ಗಳಿಗೆ ವರ್ಕ್ ಕೆಲಸ, ಅವರಿಗೆ ಕೆಲಸ ಕೊಡೋದಕ್ಕಾಗಿ ಕೆಲಸ ಅಂತ ಆ ಥರದ ಆಲೋಚನೆಗಳು ಜಾಸ್ತಿ ಆಗಿರೋದ್ರಿಂದ ನಾವೆಲ್ಲ ರೈತರು ಎಚ್ಚೆತ್ಕೊಂಡು ನಮ್ಮ ಆರೋಗ್ಯ, ನಮ್ಮ ಜೀವ ಆರೋಗ್ಯ, ಮನಸ್ಥಿತಿ, ಭಾವನೆಗಳು, ಮನಸ್ಥಿತಿ ಇವನ್ನೆಲ್ಲ ನಾವು ಚೆನ್ನಾಗಿ ಇಟ್ಕೊಳ್ಳದೇ ಇದ್ದರೆ ನಾವು ಹಾಳಾಗ್ತೀವಿ. ಎಲ್ಲ ನಮಗಿರೋಂಥ ದೊಡ್ಡ ಜವಾಬ್ದಾರಿ ಒಳ್ಳೆ ಆಹಾರ ಕೊಡೋವಂಥದ್ದು ಎಲ್ಲರಿಗೂ. ನಾವು ಚೆನ್ನಾಗಿ ಬದುಕಿರ್ಬೇಕು. ನಮ್ಮ ರೇವಣ ಸಿದ್ದಪ್ಪರು ಹೇಳ್ದಂಗೆ ಬರೀ ಹಣ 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 ಅನ್ನೋದನ್ನೇ ಮುಖ್ಯ ಮಾಡ್ಕೊಂಡು ನಾವೆಲ್ಲ ಒಬ್ರನ್ನೊಬ್ರು ಕುಂತ್ಕೊಳ್ಳೋಂಥ ಸ್ಥಿತಿ ಬರುತ್ತೆ. ನಮಗೆ ಒಳ್ಳೆ ಅವಕಾಶ ಇದೆ. ಪಾಂಡೋಮಟ್ಟಿ ಮಠದಿಂದ ಈ ಥರದ ಆಲೋಚನೆಗಳು ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು 3,000 ಮಠಗಳಿದ್ದಾವೆ. ಆ ಮಠಗಳೆಲ್ಲ ಸ್ವಾಮಿಯರು ಇಲ್ಲಿ ಬಂದು ಅಥವಾ ಎಲ್ಲೋ ಸೇರ್ಕೊಂಡು ಈ ದಿಕ್ಕಿನ ಕಡೆಗೆ ನಮ್ಮ ರೈತರನ್ನೆಲ್ಲ ಎಚ್ಚರಿಸಬೇಕಾದಂಥದ್ದು, ಒಟ್ಟಾಗಿ ಜೀವನ ಮಾಡುವಂಥ ಆ ಭವಿಷ್ಯದ ಕಡೆಗೆ ನಾವೆಲ್ಲರೂ ಕೆಲಸ ಮಾಡುವಂಥ.
ಇವ್ರು ಹೇಳಿದ್ದನ್ನೇ ಕೇಳಬಾರ್ದು. ನಿಮ್ಮ ಅನುಮಾನ, ನಿಮ್ಗೇನಾದರೂ ಪ್ರಶ್ನೆ ಇದ್ದರೆ ಅವ್ರ ಜೊತೆಯಲ್ಲಿ ಸಂಪರ್ಕ ಮಾಡಬೇಕು. ಆಮೇಲೆ ಅಲ್ಲಿ ಪ್ರಾಕ್ಟಿಕಲ್ ತೋರಿಸ್ತಿರಲ್ಲ, ಪ್ರಾತ್ಯಕ್ಷಿಕ ತೋರಿಸ್ತಿರಲ್ಲ, ಅಲ್ಲಿ ಕೇಳಿ. ಈ ವಿಜ್ಞಾನಿಗಳ ಜೊತೆಯಲ್ಲಿ ನೀವು ನೇರವಾಗಿ ಸಂವಾದ ಮಾಡಬೇಕು. ನಮ್ಮ ತೋಟದ್ದು ಅಡಿಕೆ ಇರ್ಬೋದು, ಎಂಥದ್ದು ಬಾಳೆ ಇರ್ಬೋದು, ಅಥವಾ ತೆಂಗಿರ್ಬೋದು, ಅಥವಾ ಬೇರೆ ಬೇರೆ ನಾವು ಅಡಿಕೆ ಒಳಗೆ ಏನೇನು ಬೆಳಿತೀವಿ ಅವಕ್ಕೆಲ್ಲ ಸಮಸ್ಯೆಗಳು ಏನೇನಿದ್ದಾವೆ ಅದ್ರ ಬಗ್ಗೆ ನೇರವಾಗಿ ಸಂವಾದ ಮಾಡಿದರೆ ನಿಮ್ಮ ಸಮಸ್ಯೆಗಳಿಗೆ ಅವರು ಸರಿಯಾದಂಥ ಉತ್ತರವನ್ನು ಕೊಡ್ತಾರೆ. ನಿಮ್ಮ ಸಮಸ್ಯೆನ ಪರಿಹಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ನೀವು ಇವ್ರು ಮಾತಾಡಿದರು, ಅವ್ರು ಮಾತಾಡಿದರು, ನಾವು ಮಾತಾಡಿದ್ರು, ಇವ್ರು ಮಾತಾಡಿ ಕೇಳ್ಕೊಂಡು ಅಷ್ಟೇ ಹೋಗಬಾರ್ದು. ನಿಮಗೆ ಸಂವಾದ ಮಾಡಿದರೆ ನಿಮಗೆ ಉಪಯೋಗ ಆಗುತ್ತೆ.
ಸರ್ವೋದಯ ಘಟಕದಿಂದ ಸಾಣೆಹಳ್ಳಿಯಿಂದ ಪಾಂಡುಮಟ್ಟೆ ತನಕ ಒಂದು ಜಾಥಾ ಮಾಡಿದ್ವು, ಕಾಲ್ನಡಿಗೆ ಜಾಥಾ ಮಾಡಿದ್ವು. ಆ ಸಂದರ್ಭದಲ್ಲಿ ಅಜ್ಜಂಪುರದಿಂದ ಪಾಂಡುಮಟ್ಟೆ ತನಕನೂ ಅಡಿಕೆ ಸಿಪ್ಪೆನ ಅವತ್ತು ಸುಡ್ತಾ ಇದ್ರು ಎಲ್ಲ.
ಅದು ಪೊಲ್ಯೂಷನ್ಗೆ, ಪರಿಸರಕ್ಕೆ ಎಷ್ಟು ತೊಂದರೆ ಕೊಡ್ತಾ ಇದೆ, ಇದೆಲ್ಲದನ್ನು ಅವತ್ತು ಮನಗಂಡು ಅವತ್ತಿದ್ದಂಥ ನಾಗೇಶ್ ಹೆಗ್ಡೆ ಅಂತೇಳಿ ಒಬ್ಬರು ಪರಿಸರ ತಜ್ಞರು ಇದನ್ನ ಪರ್ಯಾಯವಾಗಿ ಏನಾದ್ರು ಮಾಡಕ್ ಬರಲ್ವಾ ಅಡಿಕೆ ಸಿಪ್ಪೆನ ಅಂತೇಳಿ ಕೇಳಿದರು. ಅದೇ ಹಿನ್ನೆಲೆಯಲ್ಲಿ ನಾವು ಕಳೆದ ಒಂದೆರಡು ವರ್ಷದಿಂದ ಅಡಿಕೆ ಸಿಪ್ಪೆನ ಹೇಗೆ ಮೌಲ್ಯವರ್ಧನೆ ಮಾಡಿ ಅದನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡಬಾರ್ದು ಅಂತೇಳಿ ಒಂದಿಷ್ಟು ಪ್ರಯೋಗಗಳನ್ನು ಮಾಡ್ತಾ ನನ್ನ ತೋಟದಲ್ಲೇ ನಾನು ಮಾಡ್ಕೊತಾ ಇದ್ದೆ. ನನಗೆ ಸಿಗಂತ ಒಂದು 800 ಕ್ವಿಂಟಾಲ್ ಹಸಿ ಅಡಿಕೆನ ನಾವೇ ಸುಲಿದು ರಾಶಿ ಮಾಡ್ತೀವಿ. ಆ ಸುಲಿದಂಥ ಅಡಿಕೆನ ಡಿಕಂಪೋಸ್ ಮಾಡೋಂಥ ಪದ್ಧತಿನ ಮಾಡ್ಕೊಂಡ್ವಿ. ಯಾಕೆ ಅಂತಂದ್ರೆ ಇಲ್ಲಿ ಮುಖ್ಯವಾಗಿ ಸಗಣಿನಲ್ಲಿ ಮೈಕರೋಸಾ ಅಂತ ಒಂದು ಬ್ಯಾಕ್ಟೀರಿಯಾ ಇರುತ್ತೆ. ಅಲ್ಲಿ 105 ಜಾತಿ ಬ್ಯಾಕ್ಟೀರಿಯಾಗಳು ಇರ್ತವೆ. ಅದರಲ್ಲಿ ಪ್ರಮುಖವಾದದ್ದು ಕರಕ್ಸ ಅಂತದ್ದು ಮೈಕರೋಸಾ ಬ್ಯಾಕ್ಟೀರಿಯಾ ಅಂತ ಇರುತ್ತೆ. ಅದನ್ನೇ ವೇಸ್ಟ್ ಡಿಕಂಪೋಸರ್ಗೆ ಬಳಕೆ ಮಾಡ್ಕೊಂಡ್ರು. ವೇಸ್ಟ್ ಡಿಕಂಪೋಸರ್ ಬಳಕೆ ಮಾಡುವಾಗ ಅದೇ ಸಗಣಿನಲ್ಲಿರೋಂಥ 3 ಜೀವಾಣುಗಳನ್ನ ತೆಗೆದು ವೇಸ್ಟ್ ಡಿಕಂಪೋಸರ್ನ ಮಾಡ್ಕೊಂಡ್ರು. ಹಾಗಾಗಿ ವೇಸ್ಟ್ ಡಿಕಂಪೋಸರ್ನ ನಾನು ಬಳಸ್ತೀನಿ ಅಂತಂದ್ರೆ ಮತ್ತೆ ಅದಕ್ಕೆ 25 ರೂಪಾಯೋ 125 ರೂಪಾಯೋ ದುಡ್ಡು ಕೊಟ್ಟು ತಗೋಬೇಕಲ್ಲ. ನಾನು ಪೂರ್ಣ ಪ್ರಮಾಣದ ಸ್ವಾವಲಂಬಿ ಆಗಬೇಕು ಅಂತಾದಾಗ ನಾನು 100 ರೂಪಾಯಿನೂ ಕೊಡಬಾರ್ದು ಹೊರಗೆ. ಆ ಕಾರಣಕ್ಕಾಗಿ ನನ್ನ ಹಸುಗಳು ಕೊಡೋಂಥ ಸಗಣಿನೇ ಅದನ್ನ ನೀರು ಮಾಡಿ ಸಗಣಿ ಸಿಪ್ಪೆ ಮೇಲೆ ಚಿಮುಕಿಸಿ ಒಂದು ಪ್ರಯೋಗ ಮಾಡಿದೆ. ಅದು ಹೆಚ್ಚು ಕಡಿಮೆ ನನಗೆ 6 ತಿಂಗಳಲ್ಲಿ ಅದರ ರಿಸಲ್ಟ್ ಗೊತ್ತಾಯಿತು. ಆಗ ನಾನೇನು ಮಾಡಿದೆ, ನಮ್ಮದೇ ಕಾಫಿ ಸಿಪ್ಪೆ, ನಮ್ಮದೇ ಅಡಿಕೆ ಸಿಪ್ಪೆ ಟನ್ ಗಟ್ಟಲೆ ಸಿಗುತ್ತೆ. ಹೆಚ್ಚು ಕಡಿಮೆ 120ರಿಂದ 140 ಟನ್ ಗೊಬ್ಬರ ನನಗೆ ಒಂದು ವರ್ಷಕ್ಕಾಗುತ್ತದು ಎರಡೂ ಸೇರಿ. ಹಾಗಾಗಿ ಯಾಕೆ ಮಾಡಬಾರ್ದು ಅಂತೇಳಿ ಆ ಪ್ರಯೋಗ ಮಾಡ್ತಾ 3 ತಿಂಗಳಿಗೊಂದ್ಸರಿ ಮಗುಚಾಕ್ತಾ ಮಾಡ್ತಾ ಹೋದಾಗ ಉತ್ಕೃಷ್ಟವಾದಂಥ ಗೊಬ್ಬರ ನನಗೆ ಉತ್ಪಾದನೆ ಆಯಿತು. ಅಲ್ಲಿಗೆ 140 ಟನ್ನಿಗೆ ಎಷ್ಟು ಲೆಕ್ಕ ಹಾಕಿ ನೀವೇನೆ ಎಷ್ಟು ದುಡ್ಡಾಯಿತು. ಹೆಚ್ಚು ಕಡಿಮೆ 5ರಿಂದ 7 ಲಕ್ಷ ರೂಪಾಯಿ ನನಗೆ ಗೊಬ್ಬರದಿಂದನೇ ಇಂಡೈರೆಕ್ಟ್ ನನಗೆ ಉತ್ಪಾದನೆ ಅಲ್ಲಿ ಪ್ರಾರಂಭ ಆಗೋದಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ಅದನ್ನು ನಾನು ಬಳಕೆ ಮಾಡ್ಕೊಂಡೆ. ನಾನು ಮಾಡ್ತಾ ಇರೋದು ನೈಸರ್ಗಿಕ ಕೃಷಿ ಆಗಿರೋದ್ರಿಂದ ನಾವು ಯಾವುದೇ ಗೊಬ್ಬರ ಬಳಸಬಾರ್ದು ಅಂತ ಹೇಳ್ತೀವಿ. ಬರೀ ಜೀವಾಮೃತದಲ್ಲಿರೋ ಜೀವಾಣುಗಳನ್ನ ಮಣ್ಣಿಗೆ ರೀಫಿಲ್ ಮಾಡಿ, ಅಲ್ಲಿ ಜೀವಾಣುಗಳನ್ನ ವೃದ್ಧಿ ಮಾಡಿ, ಅಲ್ಲಿ ಡೈವರ್ಸಿಟಿನ ಕ್ರಿಯೇಟ್ ಮಾಡಿ, ಅಲ್ಲಿ ಏನೂ ಹಾಕದಲ್ಲೇ ಏನೂ ಉಪಯೋಗ ಮಾಡದಲ್ಲೇ ನಾವು ಬೆಳೆಯುವಂಥ ಕ್ರಮನೇ ನೈಸರ್ಗಿಕ ಕೃಷಿ. ಹಾಗಾಗಿ ನನ್ನ ಹತ್ರ ಅದು ಸಿಕ್ತಲ್ಲ, ಸಿಕ್ಕಿದ್ದನ್ನು ಯಾಕೆ ಹಾಕಬಾರ್ದು? ಮತ್ತು ಭೂಮಿಗೆ, ಭೂಮಿ ನಮಗೆ ಕೊಟ್ಟಿದೆ, ಕೊಟ್ಟದ್ದನ್ನ ವಾಪಸ್ ಯಾಕೆ ಭೂಮಿಗೆ ಕೊಡಬಾರ್ದು? ಯಾಕೆಂದ್ರೆ ಮುಖ್ಯವಾಗಿ ಅಡಿಕೆ ಎಲೆ ಮೂಲಕವಾಗಿ, ಕಾಯಿ ಮೂಲಕವಾಗಿ, ಫಲದ ಮೂಲಕವಾಗಿ ತನ್ನಲ್ಲಿರೋಂಥ ಪೊಟ್ಯಾಷನ್ನ ಹೊರಗೆ ಕಳಿಸ್ಬಿಡುತ್ತೆ. ಅದಕ್ಕೆ ಮತ್ತೆ ಮುಂದಿನ ಉತ್ಪಾದನೆಗೆ ಅದಕ್ಕೆ ಪೊಟ್ಯಾಶ್ ಕೊರತೆ ಆಗುತ್ತೆ. ನಾವೇನ್ ಮಾಡ್ತೀವಿ, ಬೇರೆ ಕಡೆಯಿಂದ ತಂದು ಉತ್ಪಾದನೆ ಆಗಿರೋಂಥದ್ದನ್ನ ತಂದು ನಾವು ಮತ್ತೆ ಪೊಟ್ಯಾಷನ್ನ ಹಾಕಿ ಮತ್ತೆ ಅಲ್ಲಿ ಉತ್ಪಾದನೆ ತೆಗೆದು ಪ್ರಾರಂಭ ಮಾಡ್ತೀವಿ. ಹಾಗಾಗಿ ಆ ಮರನೇ ಕೊಟ್ಟಂತ ವಾಪಸ್ ಈ ಪ್ರಕೃತಿ ಕೊಟ್ಟಂತ ಏನು ಫಲ ಇತ್ತಲ್ಲ, ಆ ಫಲದ ಸಿಪ್ಪೆನೆ ಬಳಸ್ಕೊಂಡು ಎಗೇನ್ ಎಷ್ಟು ವಾಪಸ್ ಕೊಟ್ಟಿತ್ತು ನಮಗೆ ಪೊಟ್ಯಾಷನ್ನ, ಅಷ್ಟೇ ಪೊಟ್ಯಾಷನ್ನ ಮತ್ತೆ ತುಂಬುವಂಥ ಕೆಲಸಗಳು ಅಲ್ಲಿ ನಿರಂತರವಾಗಿ ನಡೀತಾ ಹೋದವು. ಆಗ ನನಗೆ ಕಂಡುಕೊಂಡಂಥದ್ದು ಒಂದು ಸತ್ಯ ಅಂತಂದ್ರೆ, ಕಾಯಿ ಉದುರದು ನಿಲ್ತು, ಹಣ್ಣು ಒಡ್ಕ ಕಡಿಮೆ ಆಯಿತು, ಫಲ ಸ್ವಲ್ಪ ದಪ್ಪ ಬಂತು. ಇವೆಲ್ಲ ಕಾರಣದಿಂದ ಆ ಫಲದಲ್ಲಿ ನನಗೆ ರಿಸಲ್ಟ್ ಗೊತ್ತಾಗ್ತಾ ಹೋಯಿತು. ಆಗ ನಾನು ಅದನ್ನ ಸೀರಿಯಸ್ ಆಗಿ ಮಾಡ್ತಾ ನನ್ನಲ್ಲಿ ಸಿಗೋಂಥ ಅಡಿಕೆ ಸಿಪ್ಪೆ, ಕಾಫಿ ಸಿಪ್ಪೆನ ಡಿಕಂಪೋಸ್ ಮಾಡಿ ಮಾಡ್ತಾ ಹೋಗಿ ಅದನ್ನ ಬಳಕೆ ಮಾಡ್ಕೊಂತ ಹೋದಾಗ ನನಗೆ ಇಂಡೈರೆಕ್ಟ್ ಆಗಿ ಲಕ್ಷಾಂತರ ರೂಪಾಯಿ ಅಲ್ಲಿ ನನಗೆ ವರಮಾನ ಬರೋದಕ್ಕೆ ಪ್ರಾರಂಭ ಆಯಿತು. ಇದ್ರ ಜೊತೆನಲ್ಲಿ ಅಷ್ಟು ಕಾಂಪೋಸ್ಟ್ ಮಣ್ಣಿಗೆ ಹೋದಾಗ ಆ ಮಣ್ಣಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣ ಸಹಜವಾಗಿ ಹೆಚ್ಚಾಗ್ತಾ ಹೋಗುತ್ತೆ. ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣ ಸಹಜವಾಗಿ ಯಾವಾಗ ಹೆಚ್ಚಾಗುತ್ತೆ ಆ ಮಣ್ಣಲ್ಲಿ, ನಾವು ಏನೂ ಮಾಡೋದೇ ಬೇಡ, ಅಷ್ಟು ಸುಸ್ಥಿರವಾಗಿ ಆ ಮಣ್ಣು ನಿರ್ಮಾಣ ಆಗ್ತಾ ಹೋಗುತ್ತೆ. ಆ ಮಣ್ಣಲ್ಲಿ ಡೈವರ್ಸಿಟಿ ಮತ್ತೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಪರಿಸರನ ಕಂಟ್ರೋಲ್ ಮಾಡುವಷ್ಟು ಶಕ್ತಿ ಅದಕ್ಕೆ ಬರ್ತಾ ಹೋಗುತ್ತೆ. ಎಲ್ಲ ಇಂಡೈರೆಕ್ಟ್ ಆಗಿ ಆಗಂತ ಕ್ರಿಯೆ ನಾನು ಸುಸ್ಥಿರತೆ ಕಂಡುಕೊಂಡೆಲ್ಲ, ಅದು ಎಲ್ರಿಗೂ ತಲುಪಲಿ ಅನ್ನೋ ಕಾರಣಕ್ಕಾಗಿ ನಾವು ಅದನ್ನ ಪ್ರಾಯೋಗಿಕವಾಗಿ ನನ್ನ ಪಕ್ಕದ ತೋಟದವರಿಗೆ, ಪಕ್ಕದ ಊರದವರಿಗೆ ಹೇಳ್ತಾ ಅದನ್ನ ಡಿಕಂಪೋಸ್ ಮಾಡೋಂಥ ಕ್ರಿಯೆನ ನಾವು ಮಾಡ್ತಾ ಇದ್ದೀವಿ ಅಂತ ನಾಗೇಶ್ ಹೆಗ್ಡೆ ಅವರಿಗೆ ಆ ಸಂದರ್ಭದಲ್ಲಿ ಹೇಳಿದೆ ನಾನು. ಇದನ್ನ ಯಾಕೆ ಒಂದು ಅಭಿಯಾನ ತರ್ಕ ಯಾಕೆ ಮಾಡಬಾರದು ಅಂತಾಯ್ತು. ಅಷ್ಟೊತ್ತಿ ನಾವು ಮಾಡೋಣ ಅಂತೇಳಿ ಪಾಂಡುಮಟ್ಟಿ ಅಜಯ್ ಹೇಳಿದಾಗ, ಈಗ ನಾವು ಥಿಯರಿ ಹೇಳಿ ಮತ್ತೆ ಪ್ರಾಕ್ಟಿಕಲ್ ಆಗಿ ಮಾಡೋ ತನಕನ ಅಷ್ಟೊತ್ತಿ ಮರ್ತು ಬಿಡ್ತಾರೆ ಥಿಯರಿನ. ಯಾವಾಗ ಅಡಿಕೆ ಕೊಯ್ಲು ಸ್ಟಾರ್ಟ್ ಆಗುತ್ತೆ ಅವಾಗ ಮಾಡೋಣ ಅಂತೇಳಿ ಅಜಯರು ಆದೇಶ ಕೊಟ್ಟಿದ್ರು. ಆ ಕಾರಣಕ್ಕಾಗಿ ಇವತ್ತು ಸರ್ವೋದಯದ ಆಶಯದಂತೆ ಇವತ್ತು ನಾವು ಈ ಕಾರ್ಯಕ್ರಮನ ಇಲ್ಲಿ ಆಯೋಜಿಸಿರೋದಕ್ಕೆ ಅದು ಮುಖ್ಯವಾದಂಥ ಕಾರಣ. ಇಲ್ಲಿ ಅಡಿಕೆ ಸಿಪ್ಪೆ, ಈಗ ಉದಾಹರಣೆಗೆ ನಾವು ಅಡಿಕೆ ಸಿಪ್ಪೆನ ಡಿಕಂಪೋಸ್ ಮಾಡಿ ಗೊಬ್ಬರ ಹಾಕೋದ್ರಿಂದ ನನಗೆ ಅಣಬೆ ರೋಗ ಬರುತ್ತೆ, ಮುಂದೆ ನಮ್ಮ ತೋಟ ಎಲ್ಲ ಗಿಡಗಳು ಸತ್ತು ಹೋಗ್ತವೆ, ಈ ಥರದ್ದು ಒಂದು ಹೆದರಿಕೆ ಸಹಜವಾಗಿ ಎಲ್ರಿಗೂ ಇದೆ. ಅಲ್ಲಿ ನಮಗೆ ಯಾವಾಗ ಅಣಬೆ ರೋಗ ಬರುತ್ತೆ ಅಂತಂದ್ರೆ ಅದು ಡಿಕಂಪೋಸ್ ಆಗುತ್ತಲ್ಲ, ಅಡಿಕೆ ಸಿಪ್ಪೆನ ನಾವು ಡೈರೆಕ್ಟಾಗಿ ತಗೊಂಡೋಗಿ ತೋಟಕ್ಕೆ ಹಾಕಿದಾಗ ಅಲ್ಲಿ ಅದು ಡಿಕಂಪೋಸ್ ಆಗೋ ಹಂತದಲ್ಲಿ ಒಂದು ಅಣಬೆ ಕೀಟಾಣು ಅಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ. ಆ ಕೀಟಾಣು ಡೆವಲಪ್ ಆಗಿದ್ದು ಅಲ್ಲಿ ಆ ಮಣ್ಣಲ್ಲಿ ಉಳಿದು ಇದೆಷ್ಟು ಡಿಕಂಪೋಸ್ ಆದ್ಮೇಲೆ ಮರದ ಬೇರನ್ನ ತಿಂತ ಮರನ ಸಾಯಿಸಂತ ಕ್ರಿಯೆಗೆ ಅದು ಮುಂದಾಗ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಅಡಿಕೆ ಸಿಪ್ಪೆನ ನಾವು ತೋಟದಿಂದ ಹೊರಭಾಗದಲ್ಲೇನೆ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಡಿಕಂಪೋಸ್ ಮಾಡಿದಾಗ ಆ ಡಿಕಂಪೋಸ್ ಮಾಡೋ ಹಂತದಲ್ಲಿ ಏನು ಶಾಖ ಉತ್ಪತ್ತಿ ಆಗುತ್ತಲ್ಲ, ಆ ಶಾಖದಲ್ಲಿ ಅಷ್ಟು ಜೀವಾಣುಗಳು ಏನಿದ್ದು ಅಷ್ಟು ಜೀವಾಣುಗಳು ಅಷ್ಟು ಸತ್ತೋಗ್ಬಿಡ್ತವೆ. ಸತ್ತೋಗಿ ಅದು ಮುಂದೆ ರೋಗ ಹಬ್ಬೋದಕ್ಕೆ ಅದು ಆಸ್ಪದ ಮಾಡಿಕೊಡಲ್ಲ. ಆ ಕಾರಣಕ್ಕಾಗಿ ನಾವು ಹೊರಗಡೆನೆ ಡಿಕಂಪೋಸ್ ಮಾಡಿ ಹಾಕಿದ್ರೆ ಉತ್ಕೃಷ್ಟವಾದಂಥ ಗೊಬ್ಬರ, ಅದು ಯಥೇಚ್ಛವಾದಂಥ ಪೊಟ್ಯಾಶ್ ಇರೋಂಥ ಗೊಬ್ಬರ ನಮಗೆ ನಿರ್ಮಾಣ ಆಗುತ್ತೆ. ಅದ್ರ ಜೊತೆಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣನ ಈ ಅಡಿಕೆ ಸಿಪ್ಪೆ ಹೆಚ್ಚಿಸುತ್ತೆ. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಮಾಡ್ತಾ ಹೋದ್ರೆ, ಇವತ್ತು ನನ್ನ ತೋಟದಲ್ಲಿ ಸಿಗಂಥದ್ದು ನೀವೆಲ್ಲರೂ ಒಂದು ನಿರ್ಧಾರ ಮಾಡ್ಕೋಬೇಕು. ನಿಮ್ಮ ತೋಟದಲ್ಲಿ ನೀವೇನು ಹೊರಗೆ ಹಾಕ್ತೀರಿ, ಅಡಿಕೆನ ಕೊಯ್ದು ಯಾರೋ ಚೇಣಿದಾರನಿಗೆ ಕೊಡ್ತೀರಿ ಅಂತ ಇಟ್ಕೊಳ್ಳಿ. ಆ ಚೇಣಿದಾರನಿಗೆ ಕೊಟ್ಟಾಗ ನೀವು ಆ ಅಡಿಕೆ ಸಿಪ್ಪೆನ ನನಗೆ ವಾಪಸ್ ಕೊಡಬೇಕು ಅಂತೇಳಿ ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡು ಆ ಅಡಿಕೆ ಸಿಪ್ಪೆನ ವಾಪಸ್ ನೀವೇ ತಂದು ಡಿಕಂಪೋಸ್ ಮಾಡ್ಕೊಂಡು ಮಾಡೋಂಥ ಕ್ರಿಯೆಗಳು ಏನಾದ್ರು ನೀವು ಮುಂದಾದ್ರಿ ಅಂತಂದ್ರೆ ನೀವು ಗೊಬ್ಬರ ಖರ್ಚು ಮಾಡೋಂಥ 60% ಭಾಗನ ನೀವು ಉಳಿಸ್ಬೋದು. ಅದ್ರ ಜೊತೆನಲ್ಲಿ ಮಣ್ಣು ಮುಂದಿನ ದಿನಗಳಲ್ಲಿ ಯಾವಾಗ ಫಲವತ್ತತೆ ಆಗ್ತಾ ಹೋಗುತ್ತೆ, ಆರ್ಗ್ಯಾನಿಕ್ ಕಾರ್ಬನ್ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ, ಮುಂದಿನ 3 ವರ್ಷದ ನಂತರ ಅಲ್ಲಿಗೆ ನೀವು 100% ಗೊಬ್ಬರಕ್ಕೆ ಏನು ಖರ್ಚು ಮಾಡ್ತಾ ಇರ್ತೀರಿ ಅಷ್ಟನ್ನು ನೀವು ದುಡ್ಡನ್ನು ಉಳಿಸ್ಬೋದು ಅಂತ ಆದಾಗ ಎಷ್ಟು ಲಾಭ ನಮಗೆ ಸಿಕ್ತು ಅಂತೇಳಿ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಬ್ಬ